ಕಾಯುವ ಹೇ ಬಸವೇಶ, ನೀತಲಿ ಭಜಿಸುವೆ ಕರುಣಿಸು ದೇವ ಮಂಗಳ ಮಂಗಳ ಮಹಾಂತೇಶ ಮಂಗಳ.
ಇಲ್ರಿ ಅಜ್ಜಾರ್.
ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತು ಸೋಮವಾರ ಹಾಗೂ ಮಂಗಳವಾರ ಹತ್ತೊಂಬತ್ತು, ಬುಧವಾರ ಇಪ್ಪತ್ತರಂದು ನಡೆಯಲಿರುವ ಶ್ರೀ ವಿಜಯ ಮಹಂತ ಶಿವಗಳ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ರಥೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ನಿಮಿತ್ತವಾಗಿ ನಾವು ಇಳಕಲ್ಲಿನ ಪ್ರಮುಖ ಬೀದಿಗಳಾದ ಬಸವೇಶ್ವರ ಸರ್ಕಲ್ನಿಂದ ಗದ್ದಿಗೆವರೆಗೆ ಹಾಗೂ ಹನುಮಂತ ಸಾಗರ ರೋಡ್ ಮುಖ್ಯ ದ್ವಾರದಿಂದ ಗದ್ದಿಗೆವರೆಗೆ ಹಾಗೂ ದರ್ಗಾದಿಂದ ಗದ್ದಿಗೆಯವರೆಗೆ ಹಾಗೂ ಎಲ್ಲ ಅಡ್ಡಪಲ್ಲಕ್ಕಿ ಮೆರವಣಿಗೆಯ ಬೀದಿಗಳು ಬೀದಿಗಳಿಗೂ ಹಾಗೂ ಗದ್ದಿಗೆ ಬರುವ ಬೀದಿಗಳಲ್ಲಿ ದೀಪೋತ್ಸವ, ದೀಪ, ವಿದ್ಯುತ್ ದೀಪದ ಅಲಂಕಾರವನ್ನು ಮಾಡಿದ್ದೇವೆ. ಅದರ ಉದ್ಘಾಟನೆ ಕಾರ್ಯವು ಸನ್ಮಾನ್ಯ ಶ್ರೀ ನಮ್ಮ ವಿಜಯ ಮಹಾಂತೇಶ್ವರ ಸ ತರುಣ ಸ ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರಿಂದ ಇದೇ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಏಳು ಗಂಟೆಗೆ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಕಾರ್ಯ ಕಾರ್ಯವನ್ನು ಕೈಗೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ, ಗಾಂಧಿ ಚೌಕ್ನಲ್ಲಿರುವ ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ನಾನು ಇಳಕಲ್ಲಿನ ಎಲ್ಲ ಸರ್ವಧರ್ಮೀಯರ ಗಣ್ಯಾತಿ ಗಣ್ಯರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಧನ್ಯವಾದಗಳು.
ಜಯ. ಚಿತ್ರಗಿ ಶ್ರೀ ವಿಜಯ ಮಹಾಂತಪ್ಪಗಳ ಅಪ್ಪಣೆಯ ಮೇರೆಗೆ ಸತತವಾಗಿ ಒಂದು ತಿಂಗಳವರೆಗೆ ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇರ್ತವೆ. ಎಲ್ಲ ಕಾರ್ಯಕ್ರಮವು ಸುಸಜ್ಜಿತವಾಗಿ ನಡೆದೇ ಇವೆ. ಇಳಕಲ್ಲದಲ್ಲಿ ಈ ಜಾತ್ರೆ, ಇಳಕಲ್ ಸುತ್ತಮುತ್ತದಲ್ಲಿ ಇಂಥ ಜಾತ್ರೆ, ಇಂಥ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಕಣ್ಣಿದ್ದವರು ಕಣಿಗೆ ನೋಡ್ಬೇಕಂದ್ರೆ ಅದು ಒಂದು ಇಳಕಲ್ಲು ನಗರದಲ್ಲಿ ಮಹಂತ ಸ್ವಾಮೀಜಿಯ ಜಾತ್ರೆಯನ್ನು ನೋಡಬೇಕು. ಆ ಕಾರಣ ನಿಮಿತ್ತವಾಗಿ ಸೋಮವಾರ ಮುಂಜಾನೆ ಹತ್ತು ಗಂಟೆಗೆ ಉತ್ಸವನ ಕಾರ್ಯಕ್ರಮ ಇದೆ. ಆಮೇಲೆ ಹನ್ನೊಂದು ಗಂಟೆಗೆ ಸಾಮೂಹಿಕ ವಿವಾಹ ಕರ್ತೃಗತಿಗೆಯಲ್ಲಿ ಮತ್ತು ಸಂಜೆ ನಾಲ್ಕರಿಂದ ಆರು ಗಂಟೆವರೆಗೆ ಮತ್ತು ತೇರಿನ ವ್ಯವಸ್ಥೆ, ತೇರು ಎಳೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮ ಸತತವಾಗಿ ಒಂದು ತಿಂಗಳವರೆಗೆ ಪ್ರವಚನ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಮಠದಲ್ಲಿ ಆ ಸ ಎಂದೂ ಕಾಣಕರಿಯ ಅರಿಯದ ಪ್ರಸಾದ ವ್ಯವಸ್ಥೆ ಈಗ ಸತತವಾಗಿ ಐದು ವರ್ಷದಿಂದ ನಡೀತಾ ಬಂದು ಈ ವರ್ಷ ಮತ್ತಷ್ಟು ವಿಜೃಂಭಣೆಯಾಗಿ ನಡೆಯುತ್ತೆ. ಅನ್ನಪ್ರಸಾದವನ್ನು ಏನು ನಾವು ಭಕ್ತರು ಏನು ಅಪೇಕ್ಷೆ ಮಾಡಿಕೊಂಡು ಬಂದಿರ್ತೀವಿ ಅದೆಲ್ಲ ಸಿಗ್ತಾ ಇದೆ. ಈ ಕಾರಣಕ್ಕಾಗಿ ಈ ಮಹಂತಪ್ಪಗಳು ಅಪ್ಪಣೆಯ ಮೇರೆಗೆ ಅವರ ಅಪ್ಪಣೆಯಂತೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಂಥ ಕಾರ್ಯಕರ್ತರಿಗೆ ಮತ್ತು ಬಂದಂಥ ಜಾತ್ರಾ ಮಹೋತ್ಸವದ ಭಕ್ತರಿಗೆ ಅವರೆಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಕಾಪಾಡಲಿ. ಎಲ್ಲರೂ ಇದರಲ್ಲಿ ಭಾಗಿಯಾಗಿ ತಮ್ಮ ಸೇವಾವನ್ನು ಮಾಡ್ತಾ ಇರಬೇಕು. ಈ ವರ್ಷ ಮಳೆ ಬೆಳೆಗಳನ್ನು ಸಾಕಷ್ಟವಾಗಿ ಕೊಟ್ಟಿದ್ದಾನೆ ಪರಮಾತ್ಮ. ಆತನಿಗೆ ಎಷ್ಟು ಹೇಳಿದ್ರು ಕೇಳಿದರು ಮತ್ತು ಎಷ್ಟು ಬೇಡಿಕೊಂಡರೂ ನಾವೆಲ್ಲ ಕಡಿಮೆ. ಆತನ ಸೇವೆಯನ್ನು ಎಲ್ಲರೂ ಸಂತೋಷದಿಂದ ಮಾಡಬೇಕಂತಂದು ತಮ್ಮಲ್ಲಿ ಮತ್ತು ನಮ್ಮ ಸಂಘದ ಪರವಾಗಿ ಊರ ವತಿಯಿಂದ ಕೇಳುತ್ತಿದ್ದೇನೆ.